ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ ನ್ಯೂಸ್ ತ್ರೀ. ದಿಲ್ಲಿ ನ್ಯಾಯಮೂರ್ತಿ ಅವರ ಮನೆಗೆ ಬೆಂಕಿ. ಬೆಂಕಿ ನಂದಿಸಲು ಬಂದಂತ ಅಗ್ನಿಶಾಮಕ ದಳದವರು ಹಣದ ರಾಶಿ ರಾಶಿಗಳನ್ನು ಬೆಂಕಿಗೆ ಆಹುತಿಯಾಗಿದ್ದನ್ನು ಕಂಡು ಗಾಬರಿಯಾಗಿದ್ದಾರೆ. ಬೆಂಕಿಯಿಂದ ಬಯಲಾಯಿತು ಭಾರೀ ಹಗರಣ. ದಿಲ್ಲಿ ನ್ಯಾಯಾಲಯದ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರು ಆ ವೇಳೆ ಮನೆಯಲ್ಲಿ ಇಲ್ಲದ ಕಾರಣ ಅವರ ಭದ್ರತಾ ಸಿಬ್ಬಂದಿ ಅಗ್ನಿಶಾಮಕ್ಕೆ ಫೋನ್ ಮಾಡಿ ಬೆಂಕಿ ಬ ಬೆಂಕಿ ಬಿದ್ದಿದೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಬೆಂಕಿ ನಂದಿಸಲು ಬಂದಂಥ ಅಗ್ನಿಶಾಮಕ ದಳದವರು ಅಲ್ಲಿ ಪೀಠೋಪಕರಣ ಮಾತ್ರ ಸುಡುತ್ತಿರಲಿಲ್ಲ, ಹಣದ ರಾಶಿ ರಾಶಿಗಳೇ ಬೆಂಕಿಗೆ ಆಹುತಿಯಾಗಿದ್ದವು. ಅದನ್ನ ಕಂಡು ಅಗ್ನಿಶಾಮಕದವರೇ ಗಾಬರಿಯಾಗಿ ನಿಂತಿದ್ದಾರೆ. ಎಷ್ಟು ಹಣವಿತ್ತು ಅನ್ನೋದು ತನಿಖೆಯ ಮುಖಾಂತರವೇ ತಿಳಿಬೇಕು. ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ಇದ್ದಂಥ ಹಣದ ಹಣದ ರಾಶಿ ಎಲ್ಲಿಂದ ಬಂತು ಅನ್ನೋದೇ ನಿಗೂಢ. ಇದು ತನಿಖೆ ಮುಖಾಂತರವೇ ಮಾತ್ರ ತಿಳಿಬೇಕಾಗುತ್ತದೆ. ಇದೇ ರೀತಿಯಾಗಿ ನೀವು ನ್ಯೂಸ್ ತ್ರೀ ಮುಖಾಂತರ ನೋಡ್ತಾ ಇರೋ ನ್ಯೂಸ್ಗಳು ಬೇಕಾದಲ್ಲಿ ಈ ನ್ಯೂಸ್ ತ್ರೀಯನ್ನು ಫಾಲೋ ಮಾಡಿ, ಶೇರ್ ಮಾಡಿ, ಬೆಲ್ ಐಕನನ್ನು ಒತ್ತಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನಮಸ್ಕಾರ, ಇದು ನಿಮ್ಮ ನ್ಯೂಸ್ ತ್ರೀ.